ಪತ್ರಕರ್ತ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಎಣ್ಮೂರು ಮಖಾಂ ಉರೂಸ್ ಪ್ರಯುಕ್ತ ಈ ಒಂದು ಸಮಾರಂಭದ ಯಶಸ್ವಿಗೆ ನಿಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ, ಎಣ್ಮೂರು ಅಂತ ಹೇಳಿದರೆ ಬಹುಶಃ ಸುಮಾರು 400 ವರ್ಷಗಳ ಹಿಂದೆ ಕಟ್ಟಿರತಕ್ಕಂತಹ ಒಂದು ಮಸೀದಿ ಮತ್ತು ದರ್ಗಾ, ಐತಿಹಾಸಿಕವಾದಂತಹ ಒಂದು ಕೇಂದ್ರ ಮತ್ತು ಈಗಾಗಲೇ ಅನೇಕ ಜನರ ಇಷ್ಟಾರ್ಥಗಳನ್ನು ನೆರವೇರಿಸಿದಂತಹ ಅನೇಕ ಉದಾಹರಣೆಗಳು ಈ ದರ್ಗಾದ ಮುಖಾಂತರ ನಡೆದಿದೆ. ಬರೀ ಐವತ್ತೊಕ್ಲು ಎಣ್ಮೂರು ದರ್ಗಾ ಮಾತ್ರ ಅಲ್ಲ, ಅದು ಭಾವೈಕ್ಯತೆಯ ಒಂದು ಕೇಂದ್ರ ಕೂಡ ಹೌದು. ಈ ಒಂದು ದರ್ಗಾ ಶರೀಫ್ನಲ್ಲಿ ಇದೇ ಜನವರಿ ತಿಂಗಳ ತಾರೀಕು 15 ಮತ್ತು 16 ಮತ್ತು 17ರಂದು ಈ 3 ದಿವಸಗಳ ಕಾಲ ಬಹಳ ವಿಜೃಂಭಣೆಯಿಂದ ಉರುಸ್ ಸಮಾರಂಭ ನಡೀಲಿಕ್ಕಿದೆ. ಈ ಸಮಾರಂಭದ ಮಧ್ಯೆ ಸಮಾರೋಪ ಸಮಾರಂಭದ ಕೊನೆಯ ದಿವಸದಲ್ಲಿ ನಾಯಕರುಗಳ ಸಮಾವೇಶ, ಉಮರ ಸಮಾವೇಶ ಕೂಡ ನಡೀಲಿಕ್ಕಿದೆ. ಈ ಸಮಾವೇಶದಲ್ಲಿ ರಾಜ್ಯದ ಮತ್ತು ಜಿಲ್ಲೆಯ ಅನೇಕ ನಾಯಕರು ಭಾಗವಹಿಸಲಿಕ್ಕಿದ್ದಾರೆ. ಪ್ರಮುಖವಾಗಿ ಈ ಒಂದು ಕಾರ್ಯಕ್ರಮ ಬೆಳಿಗ್ಗೆ 15ನೇ ತಾರೀಕು ಬೆಳಿಗ್ಗೆ ಧ್ವಜಾರೋಹಣವನ್ನು ಮಹಮ್ಮದ್ ಹನೀಫ್ ಐವತ್ತೊಕ್ಲು ನೆರವೇರಿಸಲಿಕ್ಕಿದ್ದಾರೆ. ಅದೇ ದಿವಸ ಈ ಒಂದು ಉರುಸ್ ಧಾರ್ಮಿಕ ಪಥ ಕಾರ್ಯಕ್ರಮವನ್ನು ಜಮಾಯತ್ನ ಖತೀಬರಾದ ಬಹುಮಾನ್ಯರಾದ ಅಲ್ಹಾಜ್ ಅಬ್ದುಲ್ಲಾ ಮದನಿಯವರು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ಇದೇ ದಿವಸ ದುಗಲಡ್ಕ ತಂಗಲ್ರವರು, ಜೈನುಲ್ ಆಬಿದೀನ್ ತಂಗಲ್ರವರು ದುಆಶೀರ್ವಚನವನ್ನು ನೀಡಲಿಕ್ಕಿದ್ದು, ಮಾರನೇ ದಿವಸ 16/1/2026ರಂದು ಪ್ರಮುಖ ಭಾಷಣಗಾರರಾಗಿ ಬಹುಮಾನ್ಯರಾದ ಅನ್ವರ್ ಅಲಿ ಹುದವಿ ಪುಳಿಯಕೋಡಿಯವರು ಆಗಮಿಸಿ ಧಾರ್ಮಿಕ ಮತ ಪಂಡಿತವನ್ನು ನೀಡಲಿಕ್ಕಿದ್ದಾರೆ. ಕೊನೆಯ 17ನೇ ತಾರೀಕು ಸಂಜೆ 3 ಗಂಟೆಗೆ ಬೃಹತ್ ಉಮರಾ ಸಮಾವೇಶ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ವಿಧಾನಸಭೆಯ ಸಭಾಧ್ಯಕ್ಷರಾದ ಸನ್ಮಾನ್ಯ UT Khader ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಯೆನೆಪೋಯ ವಿಶ್ವವಿದ್ಯಾನಿಲಯ ಮಂಗಳೂರು ಇಲ್ಲಿನ ಕುಲಪತಿಗಳಾದ ಹಾಜಿ YMK Abdullah Kunhi Yenepoya ಈ ಸಮಾರಂಭದ ಸಭಾಧ್ಯಕ್ಷತೆಯನ್ನು ವಹಿಸಲಿಕ್ಕಿದ್ದಾರೆ.
ವಿಶೇಷವಾಗಿ ಈ ಒಂದು ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಜ್ಯದ ಸಚಿವರಾಗಿರ್ತಕ್ಕಂತಹ ರಹೀಂ ಖಾನ್ ರವರು ಭಾಗವಹಿಸಲಿಕ್ಕಿದ್ದಾರೆ. ಮಾತ್ರವಲ್ಲದೆ ರಾಜ್ಯ ಸರ್ಕಾರದ ಮುಖ್ಯ ಸಚೇತಕರಾದ ಸಲೀಂ ಅಹಮದ್ ರವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ MA Gafoor ರವರು ಮತ್ತು TM Shaheed ರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇವರು ಮಾತ್ರ ಅಲ್ಲದೆ ಅನೇಕ ಸಾಮಾಜಿಕ, ಧಾರ್ಮಿಕ ನಾಯಕರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಉರೂಸ್ ಸಮಾರಂಭದ ದಿನ 7 ಗಂಟೆಯಿಂದ ಅನ್ನದಾನ ಕಾರ್ಯಕ್ರಮ ಕೂಡ, ಸಾರ್ವಜನಿಕ ಅನ್ನದಾನ ಕಾರ್ಯಕ್ರಮ ಕೂಡ ನಡೆಯುತ್ತಿದೆ. ಕೊನೆಯ ದಿವಸ ಸಮಾರಂಭದಲ್ಲಿ ಬಹು ಅಸಯ್ಯದ್ ಜೈನುಲ್ ಆಬಿದೀನ್ ತಂಗಲ್ ಅಲ್ ಬುಖಾರಿ ಎಣ್ಮೂರು ಇವರು ದುಆಶೀರ್ವಚನವನ್ನು ನೀಡಲಿಕ್ಕಿದ್ದಾರೆ. ಈ ದಿವಸ ಕರ್ನಾಟಕ ಮತ್ತು ಕೇರಳ ರಾಜ್ಯಾದ್ಯಂತ ಅತ್ಯುತ್ತಮ ವಾಗ್ಮಿ ಎಂದು ಪ್ರಸಿದ್ಧಿಯನ್ನು ಪಡೆದಿರುವಂತಹ ಬಹುಮಾನ್ಯರಾದ ಮೊಹಮ್ಮದ್ ಅಲಿ ಸಕಾಫಿ ಮುಳ್ಳೂರ್ಕರೆ ಇವರು ಮುಖ್ಯ ಪ್ರಭಾಷಣವನ್ನು ನೀಡಲಿಕ್ಕಿದ್ದಾರೆ. ಈ ದರ್ಗಾದಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವರ್ಗದವರು ಅನೇಕ ವರ್ಷಗಳಿಂದ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬಹಳಷ್ಟು ಯಶಸ್ವಿಯಾಗಿ ಮಾಡಿಕೊಟ್ಟ ಅನೇಕ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ. ಈ ಉರುಸ್ ಸಮಾರಂಭದ ದಿವಸ ಮಾತ್ರ ಅಲ್ಲ, ಇನ್ನಿತರ ದಿವಸಗಳಲ್ಲಿ ಕೂಡ ಆ ದರ್ಗಕ್ಕೆ ಎಲ್ಲ ಜಾತಿ, ಧರ್ಮ ಎಲ್ಲರೂ ಕೂಡ ಭಾಗವಹಿಸುವ ಒಂದು ಭಾವೈಕ್ಯತೆಯ ಒಂದು ಕೇಂದ್ರ ಸ್ಥಾನ ಅಂತ ಹೇಳಿದ್ರೆ ಅದು ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಈ ನಮ್ಮ 3 ದಿನದ ಕಾರ್ಯಕ್ರಮ ಯಶಸ್ವಿಯಾಗಬೇಕಿದ್ರೆ ನಿಮ್ಮೆಲ್ಲರ ಸಹಕಾರ ಇದಕ್ಕೆ ಬಹಳ ಮುಖ್ಯ ಅಂತ ಹೇಳುತ್ತಾ, ಈ ಕಾರ್ಯಕ್ರಮದ ಯಶಸ್ವಿಗೆ ತಮ್ಮೆಲ್ಲರ ಸಹಕಾರವನ್ನು ಕೊಡಬೇಕು ಅನ್ನತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. 6 ಜಮಾಯತ್, ಅದು ನಮ್ದು ಕೇಂದ್ರ ಸ್ಥಾನ ಎಣ್ಮೂರು ಐವತ್ತೊಕ್ಲು, ಆಮೇಲೆ ನಮ್ದು ಕಜೆ ನಿಂತಿಕಲ್ಲು ಜುಮ್ಮಾ ಮಸೀದಿ ಅವರು ಸೇರ್ತಾರೆ, ಅಲೆಕ್ಕಾಡಿ ಮಸೀದಿ ಅವರು ಸೇರ್ತಾರೆ, ಆಮೇಲೆ ಕರಿಂಬಿಲ ಮಸೀದಿ ಅವರು ನಮ್ಮ ಜೊತೆ ಸೇರ್ತಾರೆ, ನೆಕ್ಕಿಲ ಮಸೀದಿ ಅವರು ಸೇರ್ತಾರೆ ಮತ್ತು ಇಂದ್ರಾಜ ಮಸೀದಿ ಅವರು ಸೇರ್ತಾರೆ. ನಾವೆಲ್ಲ ಮೂಲವಾಗಿ ಈ ಜಮಾಯತಿಂದ ಒಡೆದು ಹೋಗಿ ಬೇರೆ ಬೇರೆ ಸಣ್ಣ ಪುಟ್ಟ ಜಮಾಯತ್ಗಳು ಅಲ್ಲಿ ಇಲ್ಲಿ ಆಗಿರುವುದು ಈಗ ಆಗಿರುವಂತದ್ದು. ಮೊದಲು ಫಸ್ಟಿಗೆ ಇದ್ದಂಥದ್ದು ಎಣ್ಮೂರು ಐವತ್ತೊಕ್ಲು ಮಾತ್ರ ಆ ಜಮಾತ್. ಈಗ ಈ ಹೋದಂತ ಎಲ್ಲ ಅಲ್ಲಿಂದ ಹೋಗಿ ಬೇರೆ ಬೇರೆ ಜಮಾತ್ ಮಾಡಿದವರು ಈಗೆಲ್ಲ ಒಟ್ಟು ಸೇರಿಕೊಂಡು ನಾವು ಮಾಡುವಂತ ಈ ಕಾರ್ಯಕ್ರಮ ಎಲ್ಲರೂ ಕೂಡ ಒಟ್ಟಾಗಿ ನಾವೀಗ ಅನೇಕ ಸಭೆ ಸಮಾರಂಭಗಳನ್ನು ಜೊತೆಯಲ್ಲಿ ಮಾಡಿದ್ದೇವೆ ಎಲ್ಲ.